ಕುಂದಾಪುರದ ಭಂಡಾರ್ಕಾರ್ಸ್ ಕಾಲೇಜು ರಸ್ತೆಯ ಸರ್ಕಾರಿ ನೌಕರರ ಸಂಘದ ಕಟ್ಟಡದ ಬಳಿಯಿಂದ ಕಳವಾದಂತಹ ಬೈಕ್ ಮತ್ತು ಅದನ್ನ ಕಳವು ಮಾಡಿದಂತಹ ಆರೋಪಿಯನ್ನ ಘಟನೆ ನಡೆದು 2 ತಿಂಗಳಾಗುವಷ್ಟರಲ್ಲಿ ಕುಂದಾಪುರ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಕುಂದಾಪುರದ ಕಾಲ್ತೋಡು ಗ್ರಾಮದ ರಂಜಿತ್ 25 ವರ್ಷ ಬಂಧಿತ ಆರೋಪಿಯಾಗಿದ್ದಾನೆ. ಕುಂದಾಪುರದ ಅನಂತ ಅವರು 2023 ನವೆಂಬರ್ 26ರಂದು ತಮ್ಮ ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ ಅನ್ನ ಭಂಡಾರ್ಕಾರ್ಸ್ ಕಾಲೇಜು ರಸ್ತೆಯ ಸರ್ಕಾರಿ ನೌಕರರ ಸಂಘದ ಕಟ್ಟಡದ ಬಳಿ ನಿಲ್ಲಿಸಿ ಕೆಲಸಕ್ಕೆ ತೆರಳಿದ್ರು. ಸಂಜೆ ವೇಳೆಗೆ ವಾಪಸ್ ಬಂದಾಗ ಬೈಕ್ ಕಳವಾಗಿರುವುದು ಕಂಡು ಬಂದಿತ್ತು. ಈ ಬಗ್ಗೆ ಕುಂದಾಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಂಡ ಕುಂದಾಪುರ ಪೊಲೀಸ್ ನಿರೀಕ್ಷಕ ಯುಬಿ ನಂದಕುಮಾರ್, ಉಪನಿರೀಕ್ಷಕರಾದ ವಿನಯ ಕೋರ್ಲಹಳ್ಳಿ ಮತ್ತು ಪ್ರಸಾದ ಕುಮಾರ್ ಕೆ, ಸಿಬ್ಬಂದಿ ಸಂತೋಷ್ ಕುಮಾರ್, ಶ್ರೀಧರ್, ರಾಮ ಹಾಗೂ ಬೈಂದೂರು ಠಾಣೆಯ ಅಪರಾಧ ವಿಭಾಗದ ಸಿಬ್ಬಂದಿಯನ್ನ ಒಳಗೊಂಡಂತಹ ತಂಡ ಜನವರಿ ನಿನ್ನೆ ಆರೋಪಿ ರಂಜಿತ್ನನ್ನ ಬೈಂದೂರು ಜಂಕ್ಷನ್ ಬಳಿ ಪತ್ತೆ ಮಾಡಿ ಬಂಧಿಸಿ ಆತ ಕಳವು ಮಾಡಿದಂತಹ ಬೈಕನ್ನು ವಶಪಡಿಸಿಕೊಂಡಿದೆ. ರಂಜಿತ್ ಹಳೆ ಆರೋಪಿಯಾಗಿದ್ದು ಆತನ ಮೇಲೆ ವಿವಿಧ ಠಾಣೆಗಳಲ್ಲಿ 5ಕ್ಕೂ ಹೆಚ್ಚು ಬೈಕ್ ಕಳ್ಳತನ ಪ್ರಕರಣಗಳಿವೆ. ಆರೋಪಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ.